Hello my YouTube family, ಹೇಗಿದ್ದೀರಾ ಎಲ್ಲರೂ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಮತ್ತು ಇನ್ನೊಂದೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, happy new year to all. 2025ಗೆ ಬಂದಿದ್ದೀವಿ ಅಂದಮೇಲೆ ಈ ವರ್ಷ ಎಲ್ಲ ನಿಮಗೆ ಶುಭಕರವಾಗಲಿ ಅಂತ ಆ ದೇವ್ರ ಹತ್ರ ನಾನು ಬೇಡ್ಕೊಳ್ತೀನಿ. ಮತ್ತು ಏನು ಹೇಳಬೇಕು ಅಂದರೆ, <laughs> I know ತುಂಬ ಜನ ಹೇಳ್ತಾ ಇರ್ತಾರೆ, ಎಷ್ಟು ದಿನ ಇಲ್ದಿರೋ ವೀಡಿಯೋ ಇವತ್ತು ಹಾಕಿ ಏನು ವಿಶ್ ಮಾಡ್ತಾ ಇದ್ದಾಳೆ ಏನಪ್ಪ ಅಂತ ಅಂದ್ಕೊಬೇಡಿ. ತುಂಬ ಟೈಮ್ ಆಯಿತು, ಆಮೇಲೆ ಲಾಂಗ್ ಡಿಸ್ಟೆನ್ಸ್ ಆಯಿತು ನಮ್ಮದೇನು ಅಪ್ಲೋಡ್ ಮಾಡೋದಿಲ್ಲ. ಅಂದರೆ ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದೆ ಅಲ್ವಾ ನಾನು, ಹಾಗಾಗಿ it's okay. ಇನ್ನು ಮುಂದೆ ಡೈಲಿ ವ್ಲಾಗ್ಸ್ ಬರುತ್ತೆ ಅಂತ ನಾನು 101% ಆಗಿ ಹೇಳ್ತಾ ಇದ್ದೀನಿ. ಡೈಲಿ ವ್ಲಾಗ್ಸಲ್ಲಿ ಏನಿರುತ್ತೆ ನಮ್ಮದು ಹೌಸ್ ವೈಫ್ಗಳದ್ದು ಸೇಮ್ ಆ್ಯಸ್ it is ನಾನು ತೋರಿಸ್ತಾ ಇದ್ದೀನಲ್ವಾ. ಸೊ ನಿಮ್ಮದು ಸಪೋರ್ಟಿನ ತುಂಬ ತುಂಬ ನನಗೆ ಅವಶ್ಯಕತೆ ಇದೆ ಇವಾಗ. ಸೊ ನೀವೆಲ್ಲ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಹಾಗೂ ಶೇರ್ ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಒಂದು ಕಾಮೆಂಟ್ ಆಗಲಿ ಶೇರ್ ಆಗಲಿ ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ತುಂಬ ಮೋಟಿವೇಶ್ನಲ್ ಸಿಗುತ್ತೆ ಅಂತ ಹೇಳ್ಬೋದು. ಇವಾಗ ಎಲ್ಲ ಆಯಿತು. ಇದು ನೈಟಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೈಟ್ ಕುಕ್ಕಿಂಗ್ ಎಲ್ಲರೂ ಮಾಡ್ತಾ ಇರಲ್ಲ, ಸೊ ನಮ್ಮ ಮನೇಲಿ ಯಾವ ಡೈಲಿ ಚಪಾತಿ ಎಲ್ರಿಗೂ ಗೊತ್ತಿರೋ ವಿಷಯನೇ. ಒಂದೊಂದು ದಿನ ಮಾತ್ರ ರೈಸ್ ಮಾಡ್ತಾಯಿದ್ದೀನಿ, ಒಂದಿನ ಚಪಾತಿ ಒಂದಿನ ರೈಸ್, ಆ ಥರ ಇವಾಗ ಸ್ವಲ್ಪ ಇಟ್ಕೊಂಡಿದ್ದೀನಿ ಸ್ಕೆಡ್ಯೂಲ್ನ. ಇವತ್ತು ಸೊಪ್ಪು ಸಾರು ಮಾಡ್ತಾಯಿದ್ದೀನಿ. ಅದು ಚಳಿಗಾಲದಲ್ಲಂತೂ ಸೊಪ್ಪು ತಿನ್ನೋದಂತೂ ತುಂಬ ಟೇಸ್ಟಿ ಅಂತ ಹೇಳ್ಬೋದು. ಆ್ಯಕ್ಚುಲಿ ಚಳಿಗಾಲದಲ್ಲಿ ಸೊಪ್ಪು ತಿನ್ನಲ್ಲ ತುಂಬ ಜನ, ಬಟ್ ಅದೆಲ್ಲ ರಾಂಗ್. ಚಳಿಗಾಲದಲ್ಲಿ ಆ್ಯಕ್ಚುಲಾಗಿ ಸೊಪ್ಪು ತುಂಬ ಟೇಸ್ಟಿಯಾಗಿ ಬರೋದು ಅಂತ ನಾನು ಹೇಳ್ಬೋದು. ಹಾಗೆ ನನ್ನ ಮಗ ನೋಡಿ, ಏನು ಎಲ್ರಿಗೂ ಗೊತ್ತಿರೋ ವಿಷಯ, ನನ್ನ ಮಗ ನಾನು ಕ್ಯಾಮ್ರಾ ಸ್ಟಾರ್ಟ್ ಮಾಡಿದ ತಕ್ಷಣ ಬಂದು
Hello guys, welcome back to my channel ಅಂತ ಹೇಳೋಕೆ ಕಲ್ತ್ಕೊಂಡಿದ್ದಾನೆ ಅನ್ನ.
<laughs> ಅದು ಅಲ್ಲದೆ ಮನೇಲಂತೂ ತುಂಬ ಚೆನ್ನಾಗಿ ಎಷ್ಟು ಕ್ಯೂಟಾಗಿ ಹೇಳ್ತಾನೆ ಗೊತ್ತಾ, ಯೂಟ್ಯೂಬರ್ ಶಾಂತಿ ಅಂತ. ಯಾರ ಕಣ್ಣಿಗೆ ನಾನು ಯೂಟ್ಯೂಬರ್ ಕಾಣ್ತೀನೋ ಇಲ್ಲ ನಾನು ಸ್ಮಾಲ್ ಫ್ಯಾಮಿಲಿನ ಇಟ್ಕೊಂಡು ನಾನು ಯೂಟ್ಯೂಬರ್ ಅಂತ ಹೇಳೋಕೆ ಇಷ್ಟಪಡ್ತೀನೋ, ಬಟ್ ನನ್ನ ಮಗ ಅದನ್ನ ಎಲ್ಲರ ಹತ್ರ ಹೇಳ್ತಾನೆ, ನನ್ನ mummy YouTuber, my mom was YouTuber, ಅವನು ಎಲ್ಲರ ಹತ್ರನೂ ಹೇಳ್ತಾನೆ. ಹಾಗೆ ಡೈಲಿ ಒಂದೇ ಥರ ಪಲ್ಯ ಮಾಡಬಾರ್ದು ಅಂತ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೆ. ನೋಡಿ, ಇದು ಸೋಯಾಬೀನ್ ಕಾಳು ನಮ್ಮ ಚಿಕ್ಕಮ್ಮ ಊರಿಂದ ಕಳಿಸಿದ್ರು. ಸೊ ನಮ್ಮ ಅಕ್ಕನ ಮನೆಗೆ ಹೋದಾಗ ಅವಳು ಕೊಟ್ಟಿದ್ಲು, ಚಿಕ್ಕಮ್ಮ ಕೊಟ್ಟಿದ್ದು ತೊಗೊಂಡೋಗು ಅಂತ. ಅದು ಸ್ವಲ್ಪ ಕಸ ಇತ್ತು, ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಿಲ್ಲ ಅಂದರೆ ತಿನ್ನೋಕ್ಕಾಗಲ್ಲ. ಅಂದರೆ ಇದು ಆರ್ಗ್ಯಾನಿಕ್ ಮನೆಯಲ್ಲೇ ಬೆಳೆಯೋದ್ರಿಂದ ಸ್ವಲ್ಪ ಕಸ ಕಡ್ಡಿ ಎಲ್ಲ ನಾರ್ಮಲ್ ಅಲ್ವಾ. ಸೊ ಅದನ್ನೇ ಕ್ಲೀನ್ ಮಾಡಿಕೊಂಡು ಜೀರಿಗೆ ಕಷಾಯ ಕುಡಿತಾ ಇದ್ದೀನಿ. ಸ್ವಲ್ಪ ಯಾಕೋ ಹೊಟ್ಟೆ ನೋವು ಆಗ್ತಾಯಿತ್ತು, ಅದಕ್ಕೋಸ್ಕರ ಜೀರಿಗೆ ಕಷಾಯ ನಾರ್ಮಲಾಗಿ ಕೊತ್ತಂಬರಿ ಜೀರಿಗೆ ಮೆಂತ್ಯ ಪೌಡರ್ ಮಾಡ್ಕೊಂಡು ಹಾಕ್ತೀವಲ್ಲ ಅದೇನೇ. ಕಾಫಿ ಟೀ ಇನ್ನು ಸ್ವಲ್ಪ ಏನು ಹೇಳ್ಬೋದು ಅವಾಯ್ಡ್ ಮಾಡಬೇಕು ಅಂತ ಅನ್ಕೋತೀವಿ, ಬಟ್ ಅರ್ಲಿ ಮಾರ್ನಿಂಗ್ ಎದ್ದಿದ ತಕ್ಷಣ ಕ್ರೇವಿಂಗ್ ಆಗೋದು ಕಾಫಿ ಆರ್ ಟೀ, ಇದು ಎರಡೇ ಅಂತ ಅನಿಸ್ಬಿಟ್ಟಿದೆ ನನಗೆ. ಸೊ ಹಾಗಾಗಿ ನ್ಯೂ ಇಯರಿಂದ ಸ್ವಲ್ಪ <laughs> ಓಪನ್ಲಿ ಹೇಳ್ತಾ ಇದ್ರೆ ನಂಗೆ ಸುಳ್ಳೇನಿಲ್ಲ, ನ್ಯೂ ಇಯರಿಂದ ಸ್ವಲ್ಪ ಏನು ವೆಯ್ಟ್ ಲಾಸ್ ಜರ್ನಿಗೆ ಹೋಗಬೇಕು ಅಂತ ಇದ್ದೀನಿ. I hope ಹೋಗ್ತೀನಿ, <laughs> ಯಾವಾಗಲೂ ಹೋಗ್ತೀನಿ ಅಂತ ಹೇಳ್ತೀನಿ. ಬಟ್ ಈ ವರ್ಷದಿಂದ ಸ್ಟ್ರಿಕ್ಟ್ ಸ್ವಲ್ಪ ಅಂದರೆ ಸ್ವಲ್ಪ ದಪ್ಪ ಆಗಿಬಿಟ್ಟಿದ್ದೀನಿ, ನನಗೂ ಸ್ವಲ್ಪ ಅನ್ನಿಸ್ತಾ ಇದೆ. ಯಾಕಂದರೆ ಡ್ರೆಸ್ ಎಲ್ಲ ಟೈಟ್ ಆಗುವಾಗ ನಮ್ಗೆ ಗೊತ್ತಾಗುತ್ತಲ್ವ. ಹಾಗಾಗಿ ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಆದಮೇಲೆ ಪಲ್ಯ ನೋಡಿ, ಯಾವಾಗಲೂ ಒಂದೇ ಥರ ಮಾಡಲ್ಲ ನಾನು. ಇವತ್ತು ಆಲೂಗಡ್ಡೆ ಮತ್ತು ಸೊಪ್ಪು ಹಾಕ್ಬಿಟ್ಟು ಮಾಡಿದ್ದು ತುಂಬ ಚೆನ್ನಾಗಿತ್ತು, ಅಂತೂ ತುಂಬ ಟೇಸ್ಟಿಯಾಗಿತ್ತು. ಆಮೇಲೆ ನೆಕ್ಸ್ಟ್ ಡೇ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಮಾರ್ನಿಂಗ್ ಸ್ವಲ್ಪ ಬ್ಯುಸಿ ಇರೋದ್ರಿಂದ. ಇದಕ್ಕೆ ಈ ಸೋಯಾಬೀನ್ ಕಾಳಿಗೆ ಅಥೆಂಟಿಕ್ ನೇಪಾಳಿ ವರ್ಡಲ್ಲಿ ಭಟ್ಟೋ ಅಂತ ಹೇಳ್ತಾರೆ, ಭಟ್ಟೋಕೋ ದಾಲ್ ಅಂತ ಹೇಳ್ತಾರೆ. ಸೊ ನಾನಿವತ್ತು ಅದನ್ನೇ ಮಾಡ್ತಾಯಿದ್ದೀನಿ. ತುಂಬ ಟೈಮ್ ಆಗೋಗಿತ್ತು, ತಿಂದಿಲ್ಲ. ನಮ್ಮಮ್ಮ ಅಂತೂ ತುಂಬ ಸಖತ್ತಾಗಿ ಮಾಡೋರು, ಆಮೇಲೆ ನಮ್ಮ ಅತ್ತಿಗೆನೂ ತುಂಬ ಚೆನ್ನಾಗಿ ಮಾಡೋರು. ಬಟ್ ಅವರು ಇವಾಗ ನಾವು ದೂರ ಇರೋದ್ರಿಂದ ಈಗ ನಾನೇ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಇರುತ್ತೆ ಮಾತ್ರ. ಏನು ತರಕಾರಿ ಇಲ್ಲದೆ ಇರೋವಾಗ ಮಾತ್ರ ಇದನ್ನು ಯೂಸ್ ಮಾಡ್ಕೊಂಡು ಮಾಡಿದರೆ ಅಂತೂ ಸೂಪರ್ಬ್. ಅದು ವೈಟ್ ರೈಸ್ಗೆ ಇದಕ್ಕೂ ತುಪ್ಪಕ್ಕೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ನನ್ನ ವ್ಯೂವರ್ಸ್ಗೊಂದು ಚಿಕ್ಕ ಚಾಲೆಂಜ್ ಅಂದರೆ ಏನು ಅಂದರೆ, ವೇರ್ I from ಅಂತ ಕಾಮೆಂಟ್ ಮಾಡಿ ನೋಡೋಣ. ಯಾರು ಫಸ್ಟ್ ಹೇಳ್ತೀರ ಅವರ ನೇಮನ್ನು ನಾನು ಡಿಸ್ಪ್ಲೇ ಆ್ಯಡ್ ಮಾಡ್ತೀನಿ, ಪ್ಲಸ್ ಅವರ ಹೆಸ್ರನ್ನ ಹೇಳ್ತೀನಿ. ನಾನು ಹೇಳಿಬಿಟ್ಟು ಇವ್ರು ಹೇಳಿದ್ದಾರೆ ಕರೆಕ್ಟ್ ಆನ್ಸರ್ ಅಂತ ಹೇಳ್ತೀನಿ.
ತುಂಬ ದಿನ ಆಯ್ತಲ್ವ ವ್ಲಾಗ್ಸ್ ಎಲ್ಲ ಮಾಡಿ? ಹೌದು, ತುಂಬ ದಿನ ಆಗಿದೆ ನಂದು ವ್ಲಾಗ್ಸ್ ಬರ್ತಾ ಇಲ್ಲ. ಸೊ ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ಬರುತ್ತೆ. ಸ್ವಲ್ಪ ಇವತ್ತು ನೇಪಾಳಿ ಸ್ಪೈಸಸ್ ನಿಮಗೆ ಗೊತ್ತೋ ಇಲ್ವೋ ಗೊತ್ತಿಲ್ಲ. ಇದಕ್ಕೆ ಏನಂತಾರೆ ಅಂದರೆ ಟಿಮೂರ್ ಅಂತಾರೆ ನೇಪಾಳಿ ಸ್ಪೈಸಸ್ಗೆ, ಬಟ್ ಕನ್ನಡದಲ್ಲಿ ಏನು ಹೇಳ್ತಾರೋ ಗೊತ್ತಿಲ್ಲ. ಬಟ್ ಇದು ಹಾಕ್ಬಿಟ್ಟು ಒಂದು ಸೂಪರ್ವಾಗಿರೋ ಒಂದು ಪಲ್ಯ ಮಾಡ್ತಾಯಿದ್ದೀನಿ. ಅಂದರೆ ಈ ಥರ ಆಲೂಗಡ್ಡೆದು ಚೆನ್ನಾಗಿರುತ್ತೆ. ಯಾಕೋ ಅಂದರೆ ಫುಲ್ ನೇಪಾಳಿ ಅಥೆಂಟಿಕ್ ಡಿಶ್ ತಿನ್ನಬೇಕು ಅಂತ ಯಾಕೋ ಆಸೆ ಆಗ್ತಾಯಿತ್ತು. ಸೊ ಇವತ್ತು ಅದನ್ನೇ ಮಾಡ್ತಾಯಿದ್ದೀನಿ. ಗ್ರೇವಿ ಮಾಡ್ತಾಯಿದ್ದೀನಿ, ತೋರಿಸ್ತೀನಿ ನೋಡಿ.
ಗ್ರೇವಿ ಏನು ಮಾಡಿದ್ದೆ ಅಲ್ವ, ತುಂಬ ಟೇಸ್ಟಿಯಾಗಿತ್ತು. ಹಾಗೆ ಇದನ್ನು ವೀಟ್ ಫ್ಲವರಿಂದ ಮಾಡೋದ್ರಿಂದ ಯಾವುದೇ ಥರದ ಏನು ಇದಕ್ಕೆ ಡೈಜೆಸ್ಟ್ ಆಗೋದು ಕಷ್ಟ ಅಂತ ಏನು ನಿಮಗಿರುತ್ತಲ್ಲ ಅದೆಲ್ಲ ಇರಲ್ಲ ನೋಡಿ. ತುಂಬ ಚೆನ್ನಾಗಿ ಬೆಂದಿದೆ ಆಯಿಲಲ್ಲಿ ಫ್ರೈ ಮಾಡಿರೋದ್ರಿಂದ. ಆಮೇಲೆ ಆರ್ನ ನೋಡಿ ಏನು ಮಾಡ್ತಾಯಿದ್ದಾನೆ, ನಾನು ಚಿಕ್ಕ ಕುಟಾಣಿ ತೊಗೊಂಡಿದ್ದೆ, ಅದರಲ್ಲಿ ಸ್ಪೈಸಸ್ ಹಾಕಿ ಹಿಂಗೆ ಕುಟ್ತಾ ಇದ್ದಲ್ಲ, ಅವನು ಅದನ್ನು ಕುಟ್ತಾ ಇದ್ದಾನೆ ನೋಡಿ. ಈ ಥರ ರೆಡಿಯಾಗಿತ್ತು. ಈ ಕಲರ್ ನೋಡಿಬಿಟ್ಟು ಯಾರು ತಿನ್ನಲ್ಲ ಅಂತಾರ, ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತಿದು.